ಸರ್, ಲಾಕ್ ಮಾಡ್ಕೊರಿ. ಆಪಲ್ ತಿನ್ನಿ ಸರ್. ಸೀಟ್ ನಂಬರ್ ಆಯ್ತು ನೋಡ್ರಿ, ಹಾಕೋರಿ. ಸೀಟ್ ನಂಬರ್ ಅವು ಏನ್ರಿ ಬಾಟ್ಲಿ ಅವೆಲ್ಲ ಅಲೌಡ್ ಇಲ್ರಿ?
ನೀರ್ರಿ, ನೀರ್ರಿ, ನೀರಿನ ಬಾಟ್ಲಿ ರೀ ಸರ.
ನೀರಿನ ಬಾಟ್ಲಿ ಹಿಂಗಿರ್ತಾವ್ರೆ?
ಇಲ್ಲ, ನಾನು ಪ್ಲಾಸ್ಟಿಕ್ ನಂದು ಕುಡಿಯಂಗಿಲ್ರಿ. ಏನ್ರಿ, ಹಿಂಗಾಗಿ ನಮ್ಮ ಮನ್ಯಾಗ ಗಾಜಿನ ಬಾಟ್ಲಿಯಾಗ ನೀರ್ ಹಾಕೊಂಡ್ ಬರ್ತೀನಿ ರೀ.
ಇದು ಕಾಜಿನ ಬಾಟ್ಲಿ ಆಗ್ರಿ?
ಹ್ಞೂ ರೀ ಅಣ್ಣಾರ.
ಹಿಂಗ ನೀರು
ನಾವು ಪ್ಲಾಸ್ಟಿಕ್ ನಂದು ಕುಡಿಯಂಗಿಲ್ಲ. ಏನ್ರಿ, ಮನ್ಯಾಗ ತುಂಬ್ಕೊಂಡ್ ಬಂದಿರ್ತೀವಿ, ನೀರಿನ ಬಾಟ್ಲಿ ಐತ್ರಿ ಅಣ್ಣಾರ.
ನೋಡ್ರಿ, ಹೆಚ್ಚು ಕಮ್ಮಿ ಆದ್ರೆ ಇವತ್ತು ನೋಡ್ರಿ.
ವಾಸನೆ ನೋಡ್ರಿ, ದಾರು ಕುಡಿಯಲ್ಲ ನಾವು. ಹಿಂಗ್ಯಾಕ್ ಮಾಡ್ತೀರಿ ಮಾರಿ?
ಅಲ್ರಿ, ಮತ್ತೆ ಏನ್ರಿ ಅದು ದಾರು ಕುಡಿದ್ರೆ?
ಅಲ್ರಿ, ನೀರಿನ ಬಾಟ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡ್ಬಾರ್ದು ಹೇಳಿಲ್ರಿ.
Seat number?
Seat number 99.
ಹೆಸರೇನು ಇದ್ದಲ್ರಿ ನಿಮ್ದು?
ರಾಜು.
ಮತ್ತೆ ಹಾಕೋ, ಲಾಕ್ ಮಾಡ್ಕೊರಿ. ಮಾಡ್ರಿ. ಹಾಂ. ನಿಮ್ಮ ಹೆಸರು ಏನು ಹೇಳಿದ್ರಲ್ರಿ? ಬ್ಯಾಕ್ ಬರ್ರಿ. ಒಂದು ನಿಮಿಷ ಬರ್ರಿ ಸರ್. ಏನೇನು ರಮೇಶ್. ಹಾಂ, ಓಕೆ ಓಕೆ. ಅಣ್ಣ, ಅದು ಇದು ರೀ, ಹೊಲಸು ಮಾಡ್ಬೇಡ್ರಿ.
ಏನ್ ಹೊಲಸು, ಏನ್ ಮಾಡೈತಿ?
ಅದು ಇದು ಇಟ್ರಿ ನೋಡ್ರಿ ಅಣ್ಣ, ನೀರಿನ ಬಾಟ್ಲಿ ಕರೆಕ್ಟ್ ಬಾಟ್ಲಿ ಬೂಚಾಕ್ರಿ.
ಹಾಂ, ಅದ.
ಹೊಲಸು ಮಾಡ್ಬೇಡ್ರಿ ಅಣ್ಣ. ಸೀಟ್ ಕಮ್ಮಿ ಮಾಡ್ತೀರಿ ಸರ್. ನಿಮ್ಮ ಹೆಸರು? ಕೃಷ್ಣಪ್ಪ. ಕೃಷ್ಣಪ್ಪ ಸರ್. ಒಂದೇ ಸೀಟ್ ಇಬ್ಬರು ಸರ್. ಸರ್.
ಏ ಇಲ್ರಿ, ಅದು ಮ್ಯಾಗ ಹತ್ತದಾಗಲ್ಲ, ಅದ್ರ ಸಂಬಂಧ ಇಲ್ಲೇ ಕೂತಿ.
ಒಬ್ರು ಅವ್ರು ಕಳ್ಸ್ರಿ ಮ್ಯಾಗ, ಸೀಟ್ ಹರಿತ ಸರ್. ಸರ್.
ಏನಾಗಲ್ಲ ಮರ, ಅರಿಸ್ಕೊಂಡು ಕುಂದಿರ್ತೀವಿ.
ಇಲ್ರಿ ಸರ್, ಮ್ಯಾಗ ಹೋಗ್ರಿ ಸರ್. Sir, please.
ಮಜಾ ಮಜಾ, ಮ್ಯಾಗ ಮುಕ್ಕಳೆ ನಾ ಇಲ್ಲೇ ಇರ್ತೀನಿ, ತಲೆ ಕೆಡಿಸ್ಬಿಡು ಮ್ಯಾಕು.
ನೋಡಪ್ಪು, ಡಬಲ್ ಸೀಟ್ ಬುಕ್ ಮಾಡ್ಬಿಡ್ಬೇಕು ಸರ್. ಒಂದೇ ಕಡೆ ಮಕ್ಕೊಂಡ್ಬಿಡ್ತೀರಿ ಇಬ್ರು, ನಡೀತದೆ ಸರ್.
ಅದು ಗೊತ್ತಾಗ್ಲಿಲ್ರಿ, ಅರ್ಜೆಂಟ್ನಾಗ ಸಿಂಗಲ್ ಸಿಂಗಲ್ ಬೇರೆ ಬೇರೆ
ಎದಕ್ರಿ?
ಸುಮ್ಮ ಅಂಜಿಗೆ ಬರತ್ತದ್ರಿ.
ಹಾಂ, ಕರೀರಿ.
ನಾವು ಅನ್ಸ್ತಾನ, ಒಂದ್ ಸ್ವಲ್ಪ ಕೂತರ ಕುಂದ್ರು ಅಂತ.
ನಾ ಕರೀರಿ, ಬರ್ತೀನ. ಅಂಜಿಗೆ ಬಂದ್ರೆ ಕರೀರಿ.
ಆಯ್ತು.
ಅದೇನ್ ಮಾಡ್ತೀನಿ. ಹಾಕೋ ಸರ್, ಹಾಕೋ ಸರ್. ಅದೇ ನಾ ಬಸ್ ಹಿಂದೆ ಇದು.
ಇದೇ ಹತ್ತೇವಲ್ಲ ಮರೆ.
Seat, seat sir, seat sir, seat. Sir, ನಿಮ್ದು?
ನಂದು ಬೌಂಟಿ.
ಸರ್, ನಿಮ್ದು?
ನಂದು PSI Raju.
ಸರಿ sir, okay sir. Sir, lock ಮಾಡ್ಕೊ ಸರ್.
ಡ್ರೆಸ್ ಚೇಂಜ್ ಮಾಡ್ರೆ ಬಂದೇ ಬಿಡ್ತಾರೆ ಹಂಗೆ.
ಅಲ್ರಿ ಸರ್, ಡ್ರೆಸ್ ಅಂದ್ರೆ ಸೀಟ್ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಯಾರು ಕೂತಾರೆ, ಯಾವ ಸೀಟಿಗೆ ಯಾರು ಕೂತಾರೆ.
ಮತ್ತೆ ಕಂಟ್ರೋಲ್ ಮಾಡ್ಕೊಳ್ಳಿ ಬಿಟ್ಟು ಒಳಗೆ
ಅಲ್ಲಿ ಬಿಟ್ಟಿ ಸರ್, ಅಂದ್ರೆ ಯಾರ ಸೀಟಿಗೆ ಯಾರು ಕೂತ್ ಬಿಡ್ತಾರಲ್ಲ ನೋಡಿ ಸರ್. ಸರ್, ಇಬ್ರು ಏನ್ ಮಾಡ್ತಾರೆ ಒಳಗೆ?
ಅಯ್ಯ ಮಾಡ್ತಾರೆ, ಕುಸ್ತಿ ಆಡ್ತೇವೆ ಇಲ್ಲಿ.
ಸರಿ ಸರ್, thank you. ಒಳಗೆ ಮಾಡ್ರಿ ಸರ್, ನಡೀತದೆ, ಏನು ಕಾಣಂಗಿಲ್ಲ ನಮಗೆ, ಗೊತ್ತಾಗಲ್ಲ ಸರ್. ಹಾಂ ಸರ್.
ಬಾಳೆ ನೋಡ್ತೀರ ಒಂದು, ಬಾಳೆ ನೋಡ್ತೀರ ಒಂದು.
ಬಾ ನೋಡತ್ತಂತ ಬಾ.
ಅಲ್ಲ ಸರ್, ಅಲ್ಲ, ಲಾಕ್ ಮಾಡ್ಕೊರಿ ಸರ್, ನಿಮ್ದು ಪರ್ಸನಲ್.
ಯಾಕೋ ಎಲ್ಲ ಕೇಳತ್ತಿಲ್ಲ, ಯಾಕಮ್ಮ, ಏನ್ ತಿಂಡಿ ನಿಂದು?
ಇಲ್ಲ ಇಲ್ಲ ಸರ್, ಪರ್ಸನಲ್ ಲಾಕ್ ಸರ್, ಪರ್ಸನಲ್ ಏನ್ ಮಾಡ್ರಿ ಸರ್, ನೀವು ಲಾಕ್ ಮಾಡ್ಕೊ ಲಾಕ್ ಮಾಡ್ರಿ ಸರ್.
ಹೋಗ. ನಿನ್ ಕೆಲ್ಸ ಏನೈತೆ ಅಷ್ಟ ಮಾಡ್ಬೇಕು.
ನೀವು ಗಂಡಸರು ಗಂಡಸರು ನಡೀತದೆ ಸರ್ ನಿಮ್ಗೆ.
ಏಯ್ ಸರ್, ಏನ್ರಿ?
ಯಾಕೋ ಮಗನ, ಹೆಂಗೈತ್ ಮೈಯಾಗ?
ಸರಿ ಸರ್, ಸರಿ ಸರ್, ಸರಿ. ಅಮ್ಮ, ನಿಮ್ದು?
ಹಾಕಾಕ ಹೌದೇನು?
ಅಮ್ಮ, ಡೋರ್ ತೆಗೀರಿ.
ಏನು ಸರ್?
ಹಾಂ ಅಮ್ಮ, ಅದೇ ಸೀಟ್ ಕನ್ಫರ್ಮ್ ಮಾಡಕ್ಕೆ ಬಂದಿದ್ದೀರಿ.
ಹಾಂ, ಸರಿ ಸರ್.
ಹ್ಞೂ, ಡೋರ್ ಹಾಕ್ರಿ.
ಅಲ್ಲ ಸರ್, ಈಗ ಊಟಕ್ಕೆ ನಿಲ್ಲಿಸ್ತೀರಿ ನೀವು?
ಶಿರಾ ಅಮ್ಮ, ಶಿರಾ ರೀ.
ಶಿರಾನ? ಅಲ್ಲಿ ಉಪ್ಪಿಟ್ಟು ಸಿಗುತ್ತೇನ್ರಿ?
ಉಪ್ಪಿಟ್ಟು ಸಿಗ್ತದ್ರಿ.
ಇಡ್ಲಿ, ಉಪ್ಪಿಟ್ಟು, ಬಿಸ್ಲೆರಿ ಎಲ್ಲ ಸಿಗುತ್ತಾ?
ನಿಮ್ಗೆ ಏನು ಬೇಕು ಎಲ್ಲ ಸಿಗ್ತದೆ ರೀ, ಎಲ್ಲ ಸಿಗ್ತದೆ ನಮ್ಮ, ಎಲ್ಲ ಸಿಗ್ತದೆ.
ನಾವು ಫುಲ್ ವೆಜಿಟೇರಿಯನ್ ಸರ್, non veg ಅಲ್ಲ.
ಇಲ್ರಿ ಅಮ್ಮ, ನಡೀತಾ. ನೀವು ಏನು ನಿಮ್ಮ ನಿಮ್ದು ಏನು ಬೇಕು ತಿನ್ರಿ, ಅದ್ರಾಗ ಏನೈತ್ರಿ?
ಹೌದಾ?
ಏನು ಬೇಕು ತಿನ್ರಿ.
ಆ ಡಾಬಾನ ಮತ್ತೆ?
ಹ್ಞೂ ರೀ, ದಾಬಾನೇ ರೀ.
ಡಾಬಾದಲ್ಲಿ ಸಿಗುತ್ತಾನ ವೆಜಿಟೇರಿಯನ್?
ನೀ ಏನು ಬೇಕಾ ಸಿಗ್ತದೆ ದಾಬಾ.
ನಡು ರೀಸಸ್ಗೆ ಹೋಗ್ಬೇಕು, ಅದಕ್ಕೆ ಸ್ವಲ್ಪ ಒಂದು ಈ ಗಾಡಿ ತರಬಿಡಿ ತರಬಿಡಿ.
ಹೇಳ್ರಿ ಮೇಡಮ್, ಅಲ್ಲಿ ಡೋರ್ ತೆಗಿರ್ತೀನಿ ರೀ, ಬಂದು ನನಗೆ ಕರೀರಿ.
ಹಾಂ, ನೀವು ಗಾಡಿ ಹಾಕೊಂಡ್ಬಿಡ್ತೀರಿ, ನಾವು ಬಡದ್ ಬಡದ್ ಸಾಕಾಗಬೇಕು, ಕೇಳೋದಿಲ್ಲ.
ಇಲ್ರಿ, ಇಲ್ರಮ್ಮ, ನೀವು ಒಂದು ಹೇಳ್ರಿ ನನಗೆ, ಬಂದು ಅಲ್ಲಿ ಕರೀ, ನಾ ತೆಗಿತೀನಿ, ಓಪನ್ ಮಾಡ್ತೀನಿ.
ಹಾಂ, ಹೌದಾ?
ಸರ.
5 ನಿಮಿಷ
ಇಲ್ಲ ಸರ, ಅರ್ಜೆಂಟ್ ಐತ್ರಿ.
ರೋಡ್ನಾಗ ನಿಂದ್ರಸಾಗಲ್ಲ ಒಂದು 5 ನಿಮಿಷ ಹಾಕ್ತೀನಿ, ಸೈಡ್ ಹಾಕ್ತೀನಿ.
ಮತ್ತೇನ ಒಳಗೆ ಮಾಡ್ಕೋಬೇಕ ಏನ?
ಅಲ್ರಿ, 5 ನಿಮಿಷ ರೀ, 5 ನಿಮಿಷ ಸಮಾಧಾನ ಹಾಕೋದಿಲ್ರಿ, ಗಾಡಿ ಸೈಡ್ ಹಾಕ್ತೀನಿ.
ಸರ, 5 ನಿಮಿಷ ಇರಲ್ರಿ, 1 ನಿಮಿಷ ಇರ್ತೈತ್ರಿ. ಸರಿ ತೋರಿ ಗಾಡಿ.
5 ನಿಮಿಷ ತಡ್ರಿ ಅಣ್ಣ, ಹಾಕ್ತಾರಲ್ಲಿ ಅಂದ್ರ ರೋಡ್ ಸರಿ ಇಲ್ಲ.
ತ್ರಾಸ ಐತ್ರಿ, ಶುಗರ್ ಐತ್ ನನ್ನ ಶುಗರ್.
ಹಾ, ಅಣ್ಣ, ಸೈಡ್ ಹಾಕ್ರಿ, ಗಾಡಿ ಸೈಡ್ ಹಾಕ್, ಸೈಡ್ ಗಾಡಿ ಸೈಡ್ ಹಾಕ್ರಿ. ಹುಚ್ಚ ಇಲ್ಲ.
ಶುಗರ್ ಐತ್ರಿ ಅಣ್ಣ.
ರೋಡ್ನಾಗ ನಟ್ ನಿಂದ್ರಿಸು ಮನ್ರಿ.
ನಡ್ದಾಕ ಯಾಕ್ರಿ ನಿಂದ್ರಿ ಸರಿ.